ಇಂದು ಇಲಕಲ್ಲ ತಾಲೂಕಿನ ಕರಡಿ ಗ್ರಾಮ ಪಂಚಾಯಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಬಾಬಾ ಸಾಹೇಬರ ಒಂದೂರ ಮೂವತ್ನಾಲ್ಕು ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳು. ಡಾಕ್ಟರ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದ ಮಾರ್ಗದಲ್ಲಿ ನಾವೆಲ್ಲರೂ ಹೋಗ್ಬೇಕು. ಯಾಕಪ್ಪ ಅಂತಂದ್ರೆ ಈ ದೇಶಕ್ಕಾಗಿ ಅವರ ಕೊಡುಗೆ ಅಪಾರ. ತಮ್ಮ ಆ, ಸಂಸಾರವನ್ನು ಬದಿಗಿಟ್ಟು ದೇಶ ದೇಶಕ್ಕಾಗಿ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರು. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ, ಒಂದು ಕೋರ್ಟ್ನೊಳಗೆ ವಾದ ಮಾಡುವಂಥ ಸಂದರ್ಭದೊಳಗೆ ಅರವತ್ನಾಲ್ಕು ಜನ ನಮ್ಮ ಭಾರತ ದೇಶದ ಸ್ವತಂತ್ರ ಹೋರಾಟಗಾರರ ಪರವಾಗಿ ವಾದ ಮಾಡಕತ್ತಿದ್ರು. ಆ ಟೈಮ್ದಲ್ಲಿ ಅವರ ಪ- ಧರ್ಮಪತ್ನಿಯವರು ನಿಧನರಾದರು. ಆ ಸಂದರ್ಭದಲ್ಲಿ ಮ- ಮತ್ತೊಬ್ರು ಹೋಗಿ ಹೇಳಿದ್ರು, ಹಿಂಗ್ರಿ ನಿಮ್ಮ ಆ ಚೀಟಿ ಬಕ್ಕಂದಾಗ ಇಟ್ಟ ತಕ್ಷಣ, ಬೇಡ, ನಮ್ಮ ಧರ್ಮಪತ್ನಿ ಇದನ್ನ ಆಮೇಲೆ ಮಾಡೋಣ, ನಾವು ಈ ಸದ್ಯಕ್ಕೆ ಹೋದ್ರ ಅರವತ್ನಾಲ್ಕು ಜನಕ್ಕೆ ನಮ್ಮ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದಂಥವ್ರು ಆ, ಜೈಲಿಗೆ ಹೋಗ್ತಾರ ಅನ್ನೋ ಒಂದು ಇದನ್ನಿಟ್ಟು ಹೋಗಿದ್ದಂತೂ ಬರಂಗಿಲ್ಲ, ಇವ್ರ ಪ್ರಾಣ ಉಳಿಸ್ತೀನಿ ಅಂತೇಳಿ ಅವ್ರಿಗೆ ದೇಶಕ್ಕಾಗಿ ದುಡಿದಂಥ ಮಹಾನ್ ವ್ಯಕ್ತಿ, ನಮ್ಮ ದೇಶ ಕಂಡಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಯಾವತ್ತೂ ಒಂದು ಜಾತಿಗಾಗಿ ಕೆಲಸ ಮಾಡಿದವರಲ್ಲ. ಸರ್ವ ಸಮಾಜಕ್ಕೆ, ಸರ್ವ ವರ್ಗಕ್ಕೂ ನ್ಯಾಯವನ್ನು ಕೊಟ್ಟಂತ ನಮ್ಮ ಭಾರತ ದೇಶದ ಏಕೈಕ ವ್ಯಕ್ತಿಯಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಕ್ ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹೆಮ್ಮೆ ಅನ್ಸುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಕತ್ತಿದ್ರ ಅದು ಕೊನೆಯೇ ಇಲ್ಲ. ಆದಷ್ಟು ನಾವು ನಾವೆಲ್ಲರೂ ಜನಪ್ರತಿನಿಧಿಗಳಾಗಿರಲಿ, ಜನಸಾಮಾನ್ಯರಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಒಂದು ಮಾರ್ಗದಲ್ಲಿ ಎಲ್ಲರೂ ನಡೆಯೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.